ಮಾಣಿಯಪ್ಪ, ನೀವೆಲ್ಲ ಖುಷಿಯಾಗಿದ್ದೀರಾ? ಇಷ್ಟು ಖುಷಿ ಎಂದು ನೋಡಲಿಲ್ಲ ನಿಮ್ಮನ್ನ. ಚಾರ್ಜ್ ಆಗಿ
ನಾನು ನೋಡೋಕ್ಕೂ ಹೋಗಿಲ್ಲ. ಕೈಂಡ್ ಇನ್ಫಾರ್ಮೇಷನ್ ನಾನು ಇದು ಯಾವುದನ್ನೂ ನೋಡಿಲ್ಲ. ಯಾಕೆಂದರೆ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಿದ್ದು ಫಲಿಸಿರೋದೊಂದೇ ಒಂದು ಸಂತೋಷ ನನಗೆ. ಏನಂದರೆ ಇದನ್ನೆಲ್ಲ ನೋಡೋ ಟೈಪು ಮೊಬೈಲ್ ತಗೊಳ್ಳೋ ದುರಾಸೆ ಆಸೆ ನನಗೆ ಕೊಡಬೇಡಪ್ಪ ಅಂತ ಕೇಳಿದ್ದೆ. ಅವನು ಓಕೆ ತಥಾಸ್ತು ಅಂದ್ಬಿಟ್ಟ. ಹಾಗಾಗಿ ನನ್ನ ಮೊಬೈಲಲ್ಲಿ ಇವೆಲ್ಲ.
ಮೇಲೆ ಅದೇ ಲೀಕ್ ಮಾಡ್ತಾ ಇದ್ದಾರೆ, ಲೀಕ್ ಆಗಬಾರ್ದು. ಇಲ್ಲ, ಅದು ನೀವು ಇಂಟರ್ವ್ಯೂ ಮಾಡಿದರೆ ಯಾರ್ದೋ ಅವನು 12ನೇ ತಾರೀಕು ಕೊಡ್ತೀನಿ ಅಂತ ಹೇಳಿದಾರೆ ಅಂತ ಹೇಳಿದ್ದಾನೆ. ಅದನ್ನೇ ಹಾಕೋರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಕ್ಯೂಸ್ಗಳು 12ನೇ ತಾರೀಕು ಕೊಡ್ತಾರೆ ಅಂತ ಹೇಳಿದ್ರೆ ಅದಕ್ಕೂ ಮುಂಚೆನೆ ಹೆಂಗ್ ಸಿಕ್ತು ಮೀಡಿಯಾಗೆ ಅಂತ ಹೇಳಿ.
ಜಡ್ಜೆ ಕೊಡ್ಸು
ಹೌದಾ? ನಿಜವಾಗ್ಲೂ?
Sir, need a small brief in English, sir, about this drugs issue.
sir, Darshan ಕೇಸಲ್ಲಿ ಸರ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಥವಾ ಸ್ಪೆಷಲ್ ಕೋರ್ಟ್ ಏನಾದ್ರು ಮನವಿ ಮಾಡಿ.
ಚಾರ್ಜ್ ಶೀಟ್ ಎಲ್ಲ ಅಪ್ಲೈ ಆಗಿದೆ.
ಚಾರ್ಜ್ ಶೀಟ್ ಆಗಿದೆ ಸರ್. ಈಗ
ನೆಕ್ಸ್ಟ್ ಸ್ಪೆಷಲ್ ಕೋರ್ಟ್, ಫಾಸ್ಟ್ ಕೋರ್ಟ್ಗೆ ಏನಾದ್ರು.
ಪ್ರೈಮರಿ ಎವಿಡೆನ್ಸ್ಗಳೆಲ್ಲ ಪೂರ್ತಿ ಸಬ್ಮಿಟ್
ಅದರ ಬಗ್ಗೆ ನಮ್ಮ ಕಾನೂನು ತಜ್ಞರೊಂದಿಗೆ ಚರ್ಚೆಯನ್ನು ಮಾಡಿ ಮುಂದಿನ ಕ್ರಮಗಳನ್ನು ಕೈಗೊಳ್ತೇವೆ.
ಸರ್, ಜೈಲ್ ರಾಜ ಅದ್ರದ್ದು ಇನ್ವೆಸ್ಟಿಗೇಷನ್ ಆಗ್ತಾ ಇತ್ತು, ಅದ್ರ ಬಗ್ಗೆ.
ಜೈಲು ಇದ್ರ ಬಗ್ಗೆ ಈಗಾಗಲೇ ಗೊತ್ತಿರೋ ತನಿಖೆ ನಡೀತಾ ಇದೆ. 3 ಪ್ರಕರಣ ದಾಖಲಾಗಿದೆ. ಅದರ ತನಿಖೆಯನ್ನ ನಮ್ಮ ಸೌತ್ ಈಸ್ಟ್ ವಿಭಾಗದವರು ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ವಿಚಾರಣೆಯನ್ನ ರಾಜ್ಯ ಸರ್ಕಾರದಿಂದ ಘೋಷಿಸಲಾಗಿದೆ. ಅದನ್ನ ನಮ್ಮ Additional CP crime Chandragupta ಅವರು ಮಾಡ್ತಾರೆ.
ಅಂದರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡ್ತಾರೆ
ಡಿಪಾರ್ಟ್ಮೆಂಟ್ ಓವರ್ ಆಲ್ ವಿಚಾರಣೆ ಸಮಗ್ರವಾಗಿ ಅಲ್ಲಿ ಇದರಲ್ಲಿ ಜೈಲಿನಲ್ಲಿ ಇರ್ತಕ್ಕಂಥ ಲೂಪ್ ಹೋಲ್ಸ್ ಏನಾದರೂ ಇತ್ತಾ, ಯಾಕೆ ಏನಾಗಿದೆ, ಹೇಗಾಗಿದೆ, ಯಾಕಾಗಿದೆ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಏನು ಕ್ರಮಗಳನ್ನು ಕೈಗೊಳ್ಳಬೇಕು, ಇವುಗಳನ್ನೆಲ್ಲ ಪ್ಲಗ್ ಮಾಡಲಿಕ್ಕೆ ಅನ್ನೋದ್ರ ಬಗ್ಗೆ ಅದನ್ನ ಅವ್ರು ಮಾಡ್ತಾರೆ.
ನೆಕ್ಸ್ಟ್ ಇನ್ನೂ ಒಂದಷ್ಟು ರಿಪೋರ್ಟ್ಸ್ಗಳು ಬರಬೇಕಾಗಿದೆ ಸರ್ ಈ ಕೇಸಲ್ಲಿ.
ಯಾವುದು
FSL report Darshan case, Renukaswamy murder ಕೇಸಲ್ಲಿ.
CFS ನಿಂದ ಕೆಲವು ವರದಿಗಳು ಇನ್ನೂ ಬರಬೇಕು, ನಾನು ಕೇಳಿಲ್ಲ. CFS ನಿಂದ ಕೆಲವು ವರದಿಗಳು ಬರೋದಿದೆ. ಬಟ್ ಅದೇನು ಪ್ರಮುಖವಾಗಿ ಏನು ಬೇಕಾಗಿತ್ತು ನಮಗೆ ಎಲ್ಲ ಸಾಕ್ಷಿ.